Hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಫ್ರೆಶ್ ಅಪ್ ಆಗಿ ಬಂದು, ಸೊ ಮನೇಲಿ ಕೆಲಸ ಐತೆ, ಕೆಲಸಗಳು ಮಾಡೋಣ ಅಷ್ಟೇ. ನೋಡೋಣ ಹೇಗೆ ಹೋಗುತ್ತೆ ಅಂತ ಇವತ್ತಿನ ದಿನ. ಪೂರ್ತಿಯಾಗಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆ, ನೋಡಿ ಹಿಡ್ಕೊಬಿಟ್ರೆ ಅವನಿಗೆ ಫಸ್ಟ್ ಇವನ್ನ ಕುಣಿಸ್ಬಿಟ್ಟು ಬರೋಣ. ಇವನ್ನ ಯಾಕೆ ಇಲ್ಲಿ ಕುಣ್ಸೋದು ಅಂದರೆ, ಸೊ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು, ಕಸ ಎಲ್ಲ ಗುಡಿಸ್ಬೇಕಲ್ವಾ? ಆವಾಗ ಇವನು ಸೋಫಾ ಕೆಳಗಡೆ ಹೋಗಿ ಕುತ್ಕೊಬಿಡ್ತಾನೆ, ಬರೋದೇ ಇಲ್ಲ ಕರೆದಾಗ. ಅದಕ್ಕೆ ಏನು ಮಾಡ್ತೀನಿ, ಫಸ್ಟೇ ಕರ್ಕೊಬಂದು ಮೇಲೆ ಕುಂಡಿಸ್ಬಿಡ್ತೀನಿ. ಆಮೇಲೆ ಎಲ್ಲ ಕೆಲಸ ಆದಮೇಲೆ ಕೆಳಗಿಳಿಸೋದು. ಕೆಲಸ ಮಾಡಿ ನಿಮಗೆ ಸಿಗ್ತೀನಿ, ಆಯಿತಾ? ಇನ್ನೇನು ಅದೇ ಕೆಲಸ ತೋರ್ಸೋಕ್ಕೆ ನನಗೆ ಬೋರ್ ಆಗುತ್ತೆ, ಇನ್ನು ನಿಮಗೆ ಬೋರ್ ಆಗಲ್ಲ. ಎಲ್ಲ ಕೆಲಸ ಮಾಡಿ ಆಯಿತು. ಇವಾಗ ನಮ್ಮ ಲಕ್ಕಿಗೆ ಊಟ ಹಾಕೋ ಟೈಮ್. ಏನು ಹಾಕೋದು? ಗ್ರೇವಿಯನ್ನು ಹಾಕ್ಬಿಟ್ಟು ಸ್ವಲ್ಪ ಆಚೆ ಹೋಗಬೇಕು. ಇವಾಗ ನಾಷ್ಟ ತೊಗೊಂಬರಕ್ಕೆ ಅಂತ ಹೋಟ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಮನೇಲಿ ಮಾಡಿಲ್ಲ ಇವತ್ತು. ನನ್ನ ಲಕ್ಕಿನ ಆಚೆ ಬಿಟ್ಬಿಟ್ಟು ನಾನು ಲಾಕ್ ಮಾಡ್ತಾ ಇದ್ದೀನಿ ನೋಡ್ದಾ. ಏ ನಡಿ ಒಳಗಡೆ ಬಾ, ಬಾರೋ. ಅವನು ಮರ್ತೋಗ್ಬಿಟ್ಟಿದ್ದೀನಿ ಪಾಪ, ಅದಕ್ಕೆ ನೆನಪಿಸ್ತಾ ಅವನು. ಎಲ್ಲಿ ನನಗೇನು ಕೊಡ್ದಿರ ಹೋಗ್ತಾ ಇದೀಯ ನೀನು ಅಂತ ಸುಮ್ಮನೆ ಇಟ್ಕೊಂಡಿರ್ತಾನೆ. ನಾನು ಬಂದ್ಮೇಲೆ ಎತ್ಕೊಂಡು ತಿನ್ನೋದು ಅವನು, ಗೊತ್ತಾ? ತಗೋ ತೋರಿಸ್ತೀನಿ ನೋಡಿ.
ಬೇಕು ಗಾಳಿ ಪಟಾಕ.
ಹೋಗೋ ಟೈಮಲ್ಲಿ ಏನಾದ್ರು ಒಂದು ಹೇಳ್ತಾನೆ. ಹಿಂಗೆ ಆಗೋದು. ನಿಮ್ಮದೇ ಮರ್ತೋಗ್ಬಿಟ್ರ ಫೋನ್ನ? ಇವಾಗ ಟೈಮ್ ಆಗಿಲ್ವಾ? ಏಯ್, ನೀನು ಯಾಕೋ ಬಂದೆ ಆಚೆ? ಎಲ್ಲಿ ಹೋಗ್ತೀನಾಗು? ಏಯ್ ಹೋಗ್ತೀನಾಗ ಹೋಗ.
ಏಯ್ ಬಾ.
ಇದು ಈ ನಡುವೆ ಕಾಫಿ ಟೀ ಜಾಸ್ತಿ ಕುಡಿದಿರ್ತೀರಲ್ಲ, ನೀವು ಕಡಿಮೆ ಮಾಡಬೇಕು.
ಇಲ್ಲ, ಬಿಟ್ಬಿಟ್ಟಿದ್ದೀನಿ.
ನೀವು ಹೇಳ್ತೀರಾ, ಮೂರಲ್ಲಿ
ಕಾಫಿ ಜಾಸ್ತಿ ಕುಡಿಯಲ್ಲ ನಾನು.
ಕಾಫಿ ಟೀನ ಮಾತ್ರ ಬಿಡಲ್ಲ.
ಏನು ವಾಂತಿ ಇಲ್ಲ, ಏನು ಇಲ್ಲ.
ಸುಸ್ತು.
ಸಡನ್ ಆಗಿ ಸುಸ್ತು ಸ್ಟಾರ್ಟ್ ಆಯ್ತು. ಕುತ್ಕೊಳ್ಳೋಕೆ.
ಸಾಕ ಇಷ್ಟು?
ಏ, ಅದನ್ ಬೇರೆ ಏನೋ ತೆಗಿತಾವಳೆ.
ಆನು.
ಇರಿ, ಹೋಗ್ಲಿ, ಒಂದು ನಿಮಿಷ ಇರಿ. ಅದು ಎಲ್ಲೈತೆ?
ಮತ್ ತಗೋಮ.
ಎಲ್ಲಿ?
ಜೀರಿಗೆ ತಿನ್ನಕ್ಕೆ ಈ ರೇಂಜ್ಗೆ ಆಡ್ತೀಯ ನೀನು.
ಅಮ್ಮ, ಇಷ್ಟೊಂದು ಬೇಡ.
ಆಯ್ತು, ಸ್ವಲ್ಪ ಸ್ವಲ್ಪ ಉದುರಿಸ್ತೀನಿ.
ತಿನ್ನಿ, ಅದು ರಸ ಹೋಗ್ಬೇಕು ಕಣ್ಣಿಗೆ ಹೋಗ್ಬೇಕು ರಸ.
ಅಗಿಬೇಕಾ?
ಚೆನ್ನಾಗಿ ಅಗ್ದು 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 ನುಂಗ್ಬೇಡಿ.
ಅಗ್ದಿ ನುಂಗು. ರಸ ತಿಂತೀಯಾ? ರಸ, ಸಾರಿ, ರಸನ ತಿಂತೀಯಾ?
ನಿನ್ ಕೈಯಿಂದ ಹಾಕು ನೀನು ಅದೇನು ಚೆನ್ನಾಗಿ ಇದಲ್ಲ.
ಚೆನ್ನಾಗಿ ಅಗಿಬೇಕು, ಹಂಗೆ ನುಂಗ್ಬೇಡ.
ಅಯ್ಯೋ, ಇದಲ್ಲ, ಇದು ಓರಸಲ್ ಇದೇನಕ್ಕೆ ಶುಗರ್ ಜಾಸ್ತಿ ಆಗೋದು ಇದು. ಅಯ್ಯೋ.
ಅವ್ನ್ ಕೇಳ್ತಾರದ್ ಯಾವ್ದು ಹೇಳು? ಪ್ಯಾಕೆಟ್ ಬರುತ್ತಲ್ಲ, ಮಿಕ್ಸ್ ಮಾಡ್ಕೊಂಡ್ ಕುಡಿಯೋದು.
ಇದು ಓರಸಲ್, ಇದು ಶುಗರ್ ಜಾಸ್ತಿ ಐತೆ, ಇದು ಕುಡಿಯಕ್ ಹೋಗ್ಬೇಡಿ, ಶುಗರ್ ಜಾಸ್ತಿ.
ಏಯ್, ಶುಗರ್ ಏನು ಇರಲ್ಲ ಅದ್ರಲ್ಲಿ.
ಅಮ್ಮ ತಾಯಿ, ಇದು ಜಾಸ್ತಿ.
ಆರೆಂಜ್ ತಾನೆ?
ಇದರಲ್ಲಿ ಸಕ್ಕರೆ ಜಾಸ್ತಿ ಇರುತ್ತೆ.
ಹೋಗಿ ತಗೊಬರೋದು ಯಾವ್ದೋ ಪ್ಯಾಕೆಟ್.
ಇರು, ಅದನ್ನ ತಗೊಂಬರ್ತೀನಿ. ಚೆನ್ನಾಗಿ ಆಗಿರಿ.
ಮೆಡಿಕಲ್ ಎಲ್ಲಿ ತೆಗ್ದಿರುತ್ತೆ ಇಷ್ಟೊತ್ತಿಗೆ?
ತೆಗಿಯಲ್ವಾ?
10 ಗಂಟೆಗೆ ಓಪನ್.
ಇಷ್ಟು ಬೇಗ ತೆಗಿಯಲ್ಲ.
ನಾನು ನಾಳೆ ಹಾಕ್ತೀನಲ್ಲ.
ಪ್ರಾಸಿಕ್ಯೂಷನ್ ಪರವಾಗಿ ಮುಂದಿನ ಸಾಕ್ಷಿ ರಂಗಣ್ಣ.
ನನ್ನ ಮಗ.
ಹಾಸ್ಪಿಟ್ಲಿಗೆ ಹೋಗಿ ಇವಾಗ ಮನೆಗೆ ಬಂದು, ನಮ್ಮಮ್ಮಗೆ ಯಾಕೋ ಸುಸ್ತಂತೆ, ಅದಕ್ಕೆ ಸರಿ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ಬಂದು ಆಗಲೇ ರೆಡಿ ಆಗಿಬಿಟ್ರು ಗೊತ್ತಾ. ಈಗ ಸ್ವಲ್ಪ ಏನೋ ತಗೋಬೇಕು ಅಂದರು, ಈಗ ಅಲ್ಲಿ ಹೋಗೋಣ ಅಂತ. ಏನು ತಗೋತಾರೋ ಗೊತ್ತಿಲ್ಲ. ಏನು ತಗೊಳಕಮ್ಮ?
ಏನಿಲ್ಲ.
ಓ, ನಾಳೆ ಹೋಗ್, ಸರಿ, ಶನಿವಾರ ಹೋಗ್ಬೇಕಲ್ವಾ, ಅದಕ್ಕೆ ಶಾಪಿಂಗ್ ಮಾಡ್ತಾವ್ರೆ ಈಗಲೇ. ನಾನು ಹೋಗಬೇಕು ತರಕ್ಕೆ, ಇವತ್ತು ಇಲ್ಲ ನಾಳೆ ಹೋಗ್ತೀನಿ ತಗೊಬರಕ್ಕೆ. ಬಟ್ಟೆ ತಗೋಬೇಕು, ಬಟ್ಟೆ ವಿಜಯನಗರಕ್ಕೆ ಹೋಗ್ತೀನಿ ತಗೊಬರಕ್ಕೆ. ಸರಿ, ಬನ್ನಿ ಹೋಗೋಣ.
ಜಾಸ್ತಿ.
ಮೂವ್ ಸ್ಪ್ರೇನದು? ಅದೆಲ್ಲ ಕಡಿಮೆ ಆಗಲ್ಲ, ಹೋಗೋಣ.
ಕಿಲ್ಲರ್. ಹೌದಾ? ಇದು ಎಷ್ಟು ಅನ್ಕೊಂಡೆ?
ಎಷ್ಟು?
150 ರೂಪಾಯಿ.
ತೋರ್ಸು.
150 ರೂಪಾಯಿ.
ಓಮಿನಿ ಜೆಲ್. ಮೂ ಅಲ್ಲ ಇದು.
ಮೂ ಅಲ್ಲ.
Omni gel spray, Omni gel spray. ಕಡಿಮೆ ಆಗುತ್ತಾ ಅದು?
ಇಲ್ಲ, ಕಮ್ಮಿ ಆಗುತ್ತೆ.
ಅಂಕಲ್ ಸೊಂಟ ಹಿಡ್ಕೊಂಡಿತ್ತು ಅಂತ.
ಏನೇ ನೋಡ್ಕೋತೀರೋ. ಅಯ್ಯೋ, ಯಾವ ಡ್ರೆಸ್ ಎತ್ಕೋತಾ ಇದೀಯಾ?
ಇಲ್ಲ, ಹಿಡ್ಕೊಂಡಿತ್ತು.
ಕತ್ಲ ಮೇಲೆ.
ಹೌದಾ?
ಲೈಟ್ ಇನ್ನೊಂದಿಲ್ವಾ?
ಇಲ್ಲ, ಫ್ಯಾನ್ ಅದು.
ದೊಡ್ಡದಿತ್ತಲ್ಲ.
ಎರಡು ಹಾಕಿದೆಯಲ್ಲ.
ಇನ್ನ ದೊಡ್ಡದಾಕಿದ್ದಲ್ಲ ಫಸ್ಟು.
ತೆಗೆದುಬಿಟ್ಟೆ ತೆಗೆದುಬಿಟ್ಟೆ.
ಎಷ್ಟು ಬೆಳಕಿತ್ತು ಅದು ಫಸ್ಟ್ ಹಾಕಿದ್ದು, ಎಷ್ಟು ಕತ್ಲು ಕಾಣಿಸ್ತೈತೆ.
ಎಲ್ಲಿ ಕಣಪ್ಪ ಡ್ರೆಸ್ ಇದು?
ಯಾವುದೋ ಡ್ರೆಸ್ ತಗೊಂಡವ್ರೆ.
ಏ, ಡ್ರೆಸ್ ಅಲ್ಲ ಕಣೆ.
ನಮ್ಮಮ್ಮ ಹತ್ರ ಇರೋ ಸೀರೆಗಳು ನೀವು ನೋಡ್ಬಿಟ್ರೆ ಶಾಕ್ ಆಗೋಗ್ತೀರಾ ಗೊತ್ತಾ? ಅಷ್ಟು ಸೀರೆ ಇಟ್ಕೊಂಡವ್ರೆ ಯಪ್ಪಾ.
ಹಾಂ, ಹೌದು.
ಅವ್ರಿಗೆ ಸೀರೆ ಏನು ಸೀರೆ ಅಂಗಡಿ ಇಕ್ಬೋದು ಕರೆಕ್ಟ್. ಅಷ್ಟು ಸೀರೆ. ನಿಮ್ಗೆ ಏನಾದರೂ ನಮ್ಮಮ್ಮನ ಸೀರೆ ಕಲೆಕ್ಷನ್ ಮಾಡ್ಬೇಕಂದ್ರೆ ನೀವು ಕಮೆಂಟ್ ಮಾಡಿ. ನಮ್ಮಮ್ಮಂದು ಒಂದು ಬೀರು ಸೀರೆ ನಾನು ತೋರಿಸ್ತೀನಿ, ಎಂತೆಂಥ ಸೀರೆ ಇಟ್ಕೊಂಡವ್ರೆ ಅಂತ.
ಇದಕ್ಕೆ ತಗೋತೀನಿ ಬೇರೆ.
ಇದೇ ಡ್ರೆಸ್ಸಾ?
ಹ್ಞೂ.
ತೋರಿಸ್ತೀನಿ. ಇದು ಯಾವುದೋ ಡ್ರೆಸ್ ತೊಗೊಂಡವ್ರೆ,
ತಗೊಂಡು
ಹೊಲ್ಸಿಕ್ಕೊಂಡವ್ರೆ ಡ್ರೆಸ್ನ. ಇದೇ ತಾನೇ ಎಸಿದ? ಹ್ಞೂ, ಚೆನ್ನಾಗೈತೆ. ನಾನು ಉಲ್ಟಾ ತೋರಿಸ್ತಾ ಇದ್ದೆ. ಇದಾ ಇದು Correct correct.
ಈ ಕರೆಕ್ಟಾಗಿ ನಿಂತು.
ಅವಳ ಫೋನ್ ಕರೆಕ್ಟಾಗಿಡಮ್ಮ. ಏನು ತೋರಿಸ್ತಾ ಇದೀಯಾ ನೀನು? ಹಂಗಿಡ್ಕೊ ನೋಡಿ. ಫೋನಲ್ಲಿ ಅಷ್ಟು ಕ್ಲಾರಿಟಿ ಕಾಣಿಸ್ತಾ ಇಲ್ಲ ಡ್ರೆಸ್ಸು. ರಿಯಲ್ ಆಗಿ ಚೆನ್ನಾಗ್ತೈತೆ. ಸಾಕು, ಚೆನ್ನಾಗಿತ್ತು.
ಹಾಕ್ಕೊಂಡು ಹೋಗೋಕೆ ನೈಟ್.
ನೈಟ್ ಹಾಕೊಳಕ?
ಹ್ಞೂ, ಸೀರೆ.
ಅಲ್ಲಿ ಹಾಕೊಳಕ್ಕೆ ಸೀರೆನಾ? ಯಾವ ಸೀರೆ ಉಟ್ಕೋತೀಯ?
ಯಾವುದೋ ಒಂದು ಮೆತ್ತಗಿರೋದು ಇಟ್ಕೋತೀನಿ.
ನಿನ್ನ ಹತ್ರ ಏನವ್ವ ಸೀರೆಗೇನು ಕಡಿಮೆನಾ ಐತೆ, ಉಟ್ಕೋತೀಯ ಬಿಡು.
ಮೆತ್ತಗೆ.
ಕಲರ್ ಚೆನ್ನಾಯ್ತಮ್ಮ, ಕಾಂಬಿನೇಷನ್ ಇದು.
ಹ್ಞೂ, ಅದೇ ಉಟ್ಕೊಳ್ಳೋಣ ಅಂತ ಬರುವಾಗ.
ಇದೇ ಉಟ್ಕೊ, ಚೆನ್ನಾಗೈತೆ ಸಿಂಪಲಾಗಿ.
ಯಾಕೋ ಮೆತ್ತ.
ಟೈಮ್ 11:15. ಹೋಗೋಣ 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 ಅಂತ ಬರ್ತಾನೆ ಇದೆಯಾ? ಏನೋ ತಗೋತಾರಂತೆ, ಬನ್ನಿ ಹೋಗೋಣ.
ಮಲ್ಗಿದ್ರೆ ಮಲ್ಗಿಸ್ಬಿಡುತ್ತೆ.
ಅದಕ್ಕೆ ಏನು ಸುಸ್ತಾದರೂ ಸ್ಟಡಿಯಾಗಿರ್ಬೇಕು.
ಇಲ್ಲ, ಇವಾಗ ಒಂದು ಸ್ವಲ್ಪ.
ಹಂಗೆ ಮಲ್ಕೊಂಡಿದ್ರೆ ಹಂಗೆ ಅಯ್ಯೋ ಏನೋ ಬಂದ್ಬಿಟ್ಟಾಯ್ತು, ಹುಷಾರಿಲ್ಲ ನಮಗೆ ಅಂತ ಅನಿಸ್ತಾ ಇರುತ್ತೆ. ಇಷ್ಟು ಬೇಗ ಎಷ್ಟು ಬಿಸಿಲು ಬಂದ್ಬಿಟ್ಟೈತಲ್ಲಮ್ಮ.
ಚೆನ್ನಾಗಿತ್ತು.
ನೀರಿಗೆ ಹಾಕಿದ್ರೆ ಮೇಲೆ ಹೊಂಟೋಗುತ್ತೆ.
ಇದು ಹೋಗಲ್ಲ, ಪ್ಯಾಂಟ್ ಒಳಗೆ ಐತೆ.
ಥರ ಟಾಪ್ ತೊಗೊಂಬಿಟ್ಟು ಲೂಸ್ ಪ್ಯಾಂಟ್ ನೋಡಿ.
ತಾಯಿ, ಏನು ಚೆನ್ನಾಗಿದೆ, ಚಿಕ್ಕ ಎಳೆ ಮಕ್ಳಿಗೆ ಇದ್ದಂಗೆ ಐತೆ.
ಏ ಯಾಕತ್ತೆಗೆ? ಏನು ನೈಟ್ ಡ್ರೆಸ್ಸಾ?
ಡ್ರೆಸ್ ಇದು, ನೈಟ್ ಡ್ರೆಸ್ ಅಲ್ಲ, ನೈಟ್. ಇದು ಚೆನ್ನಾಗೈತೆ ನೋಡು, ಹಿಡ್ಕೊ. ಹಿಂಗೆ
ಚೆನ್ನಾಗೈತೆ ಕಣೆ.
ಚೆನ್ನಾಗಿದೆ.
ಹ್ಞೂ.
ಪ್ಯಾಂಟ್.
ಏ ಬರಲಿ.
ಇರು, ನೀನು ತೋರಿಸ್ಬಿಡ. ಕರೆಕ್ಟಾಗಿ ತೋರಿಸ್ತಾನೆ ಇಲ್ಲ. ಸರಿ ಹೋಯ್ತಾ ಈಗ?
ಹ್ಞೂ, ಸರಿ ಹೋಯ್ತು, ಚೀಲಕ್ಕೊಬಿಟ್ಟೆ.
ಇವಾಗ ಹೋಗಿ ಬಂದಿದ್ದೆ ಹಾಸ್ಪಿಟ್ಲಿಗೆ. ಇವಾಗ ಅಂದರೆ ಬೆಳಗ್ಗೆ ಹೋಗಿ ಬಂದಿದ್ದೆ, ಸರಿ ಹೋಯ್ತು. ಬರಲಾ? ತಿರ್ಗಾ ಸಾಯಂಕಾಲ ಬರಬೇಕು. ಬರ್ತೀಯ ತಾನೇ ನೀನು? ಬಾಯ್ ಮಾಡಿಬಿಡು, ಬೇಗ ಮಾಡಮ್ಮ.
ಬಾಯ್.
ಸಾಯಂಕಾಲ ತಿರ್ಗಾ ಬರ್ತೀನಿ, ಎಲ್ಲೂ ಓಡಾಗಲ್ಲ. ಸರಿ, ಹ್ಞೂ ಸರಿ.
ಹೋಗು.
ಇವಾಗ ಮನೆಗೆ ಬಂದೆ ನಾನು. ಈ ಬಿಸಿಲಲ್ಲಿ ಬರೋದ್ಕಿಂತ ನಮ್ಮ ಮನೆ ಮೆಟ್ಲು ಹತ್ತೋದೇ ತುಂಬ ಕಷ್ಟ. 3ನೇ ಫ್ಲೋರು ನೋಡ್ರೆ ಒಂದು 5ನೇ ಫ್ಲೋರ್ ಹತ್ತದಂಗೆ ಅಷ್ಟು ಹೈಟ್ ಐತೆ. ಹತ್ತಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು. ಸೊ ಮನೆಗೆ ಬಂದೆ, ಒಂದು ಸ್ವಲ್ಪ ಹೊತ್ತು ಸುಧಾರಿಸ್ಕೊತೀನಿ. ನನ್ನ ಲಕ್ಕಿ ನೋಡಿ, ಅವನಿಗೆ ನಾನು ಒಂದು ಕಾಲು ಗಂಟೆ ಬಿಟ್ಟು ಬಂದ್ರೂ ಎಲ್ಲ ಒಂದು 2 ದಿನ ಬಿಟ್ಟು ಬಂದಂಗೆ ಬಿಲ್ಡಪ್ ಕೊಡ್ತಾನೆ ಗೊತ್ತಾ? ಏಯ್, ಎಷ್ಟು ದಿನ ಬಿಟ್ಟು ಬಂದೆ ನಾನು ನಿನ್ನ? ಹ್ಞೂ, ಇವಾಗ ಬಿಟ್ಟೋಯ್ತೀನಿ ರೀ 2 ದಿನ ನಿನ್ನ. ಹೆಂಗಿರ್ತೀಯ ಅವಾಗ? ಹೆಂಗಿರ್ತೀಯ ಮನೇಲಿ? ಯಾರಿಗಾದ್ರೂ ಹೇಳ್ಬೋದು, ನನ್ನ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಹೇಳ್ಬೋದು, ಕೊಟ್ಬಿಟ್ಟು ಹೋಗ್ಬೋದು ಇವನ್ನ, ಇರ್ತಾನೆ. ಆದರೆ ಅವನಿಗೆ ನಮ್ಮ ಮನೆ ಥರ ಫೀಲ್ ಬರಲ್ಲ ಆಯಿತಾ? ಊಟ ಮಾಡಲ್ಲ ಬೇರೆ ಮನೆ ಕೊಟ್ಟರೆ. ಅದೊಂದೇ ಭಯಕ್ಕೆ ನಾನೇನು ಮಾಡ್ತೀನಿ, ಬಂದ್ಬಿಡ್ತೀನಿ. ಒಂದೇ ದಿನ ಆಗೋದು, ಒಂದು ದಿನಕ್ಕೆ ಊಟಕ್ಕೆ ಹಾಕ್ಬಿಟ್ಟು ಹೋದರೆ ಇರುತ್ತೆ. ನಾವು ಹೋದ್ರೆ ನಿಜ ಊಟ ಮಾಡಲ್ಲ, ಬಿಸ್ಕೆಟು ಅದು ಇದು ತಿನ್ಕೊಂಡು ಆರಾಮ್ಸೆ ಮನೇಲಿರ್ತಾನೆ. ಮನೇಲಿ ಬಿಟ್ಬಿಟ್ಟು ಹೋದರೆ. ಅದೇ ಯಾರ ಮನೆಗಾದ್ರೂ ಕೊಟ್ಬಿಟ್ಟು ಹೋದರೆ ಊಟ ತಿಂಡಿ ಏನೂ ಮಾಡಲ್ಲ. ಒಂದ್ಸತಿ ಹಿಂಗೆ ಒಂದು 3-4 ದಿನ ಹೋಗ್ಬೇಕಾಗಿತ್ತು, ಅವಾಗ ಹಿಂಗೆ ಕೊಟ್ಬಿಟ್ಟು ಹೋಗಿದ್ವಾ, ಊಟನೇ ಮಾಡ್ತಾ ಇರಲಿಲ್ಲ. ನಮ್ಗೆ ಅಲ್ಲಿ ನೆಮ್ಮದಿ ಇರಲ್ಲ, ಬೇಜಾರು ಅನ್ಸುತ್ತೆ, ಅಯ್ಯೋ ಪಾಪ ಊಟ ಮಾಡ್ತಾ ಇಲ್ವಲ್ಲ ಅಂತ. ಅದಕ್ಕೆ ಬೀಳ್ತೀಯ ಕಣೋ, ಅದಕ್ಕೆ ಸರಿ ಅಂದ್ಬಿಟ್ಟು ನಮ್ಮನೇಲೇ ಬಿಟ್ಬಿಟ್ಟು ಹೋಗ್ತೀನಿ. ಏನಿಲ್ಲ, ಶನಿವಾರ ನೈಟ್ ಹೋಗೋದು, ಸಂಡೇ ನೈಟ್ ಬಂದ್ಬಿಡ್ತೀವಿ ಅನ್ಸುತ್ತೆ. ಒಂದೇ ನೈಟು, ಒನ್ ನೈಟು ಇರಲ್ಲ, ಒಂದೇ ದಿನ. ಅದಕ್ಕೆ ಏನು ಟೆನ್ಷನ್ ಏನಿಲ್ಲ ನನಗೆ, ಇಲ್ಲಾಂದರೆ ಟೆನ್ಷನ್ ಆಗ್ಬಿಡುತ್ತೆ ಎಲ್ಲಾದರೂ ಹೋಗ್ಬೇಕಂದ್ರೆ. ಓಕೆ, ಅಷ್ಟೇ. ಎಲ್ಲೋಗ್ತೀವಿ ಏನಂತ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಹೇಳ್ತೀನಿ ಅಷ್ಟೆ.
ತುಂಬಾ ಬಿಸಿಲೈತೆ ಆಚೆ. ಎಷ್ಟು ಬಿಸಿಲಂದರೆ ಮನೇಲೇ ಇರೋಕ್ಕಾಗ್ತಾಯಿಲ್ಲ. ಇನ್ನು ಹೊರಗಡೆ ಕೆಲ್ಸಕ್ಕೆ ಹೋಗೋರ್ ಕತೆ ನಿಜವಾಗ್ಲೂ ಎಷ್ಟು ಕಷ್ಟ ಅಲ್ವಾ? ನಮ್ಮ ಮನೆ ಟೆರೆಸ್ ಇರೋದು ಆಯಿತಾ. ಟೆರೆಸ್ ಅಂದರೆ ಟೆರೆಸ್ ಇದ್ರ ಮೇಲೆ ಟೆರೆಸ್ ಇದೆ, ಮನೆ ಇಲ್ಲ. ತುಂಬಾ ಬಿಸಿಲು, ಮನೇಲಿ ಇರೋಕ್ಕೆ ಆಗಲ್ಲ, ಅಷ್ಟು ಸೆಕೆ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಜ್ಯೂಸ್ ಕುಡಿಯೋಣ ಅಂತ ಸದ್ಯಕ್ಕೆ ಹೆಂಗೋ ನಾನು ಜ್ಯೂಸು ತಂದಿದ್ದೀನ ನೆನಪಿರ್ಲಿಲ್ಲ ಆಯಿತೋ ಇಲ್ವೋ ಅಂತ. ಹಂಗೆ ಬಂದ್ಬಿಟ್ಟೆ ನಾನು ಬರುವಾಗ. ಆಮೇಲೆ ಇಲ್ಲಿ ಅಂದ್ಕೊಂಡೆ, ನೆನ್ಪು ಮಾಡ್ಕೊಂಡೆ, ಅಯ್ಯೋ ಜ್ಯೂಸ್ ಏನೋ ತರಬೇಕಿತ್ತಲ್ಲ ಮನೆಗೆ ಅಂತ. ಆವಾಗ ಫ್ರಿಜ್ ತೆಗ್ದು ನೋಡಿದೆ, ಹೆಂಗೋ ಜ್ಯೂಸ್ ಇತ್ತು. ನನ್ನ ಗಂಡ ತಂದಿಟ್ಟಿದ್ರು ಪಾಪ, ಮಾಜ ಇದೆ, ಇನ್ನೂ ಅರ್ಧ ಬಾಟ್ಲಿದೆ. ಹೆಂಗೋ ಆಯಿತು. ಇಲ್ಲಾಂದರೆ ನಾನು ತರೋಣ ಅಂತಲೇ ಅಂದ್ಕೊಂಡೆ, ನೋಡಿದ್ರೆ ಅಯ್ಯೋ ಹಂಗೆ ಮರ್ತ್ಬಿಟ್ಟು ಬಂದ್ಬಿಟ್ಟೆ. ನಾನು ಫೋನಲ್ಲಿ ಮಾತಾಡ್ತಿದ್ದೆ, ಸರಿ ಅಂದ್ಬಿಟ್ಟು ಹಂಗೆ ಬಂದ್ಬಿಟ್ಟಿದ್ದೀನಿ. ಹೆಂಗೋ ಪುಣ್ಯಕ್ಕಿದೆ ಜ್ಯೂಸು. ಕುಡಿಯೋಣ, ಜ್ಯೂಸ್ ಆದರೂ ಕುಡಿಯೋಣ ಈ ಬೇಸಿಗೆಗಾಲಕ್ಕೆ. ನನಗೆ ಈ ಜ್ಯೂಸ್ ಇಷ್ಟ ಆಗುತ್ತೆ, ಮಾಜಾ ಮತ್ತು ಫುಲ್ಫಿ ಆರೆಂಜು ಆ ಥರ ಅದೆರಡೇ ನಂಗೆ ತುಂಬ ಇಷ್ಟ ಆಗೋದು. ಮಿರಿಂಡಾ, ಸ್ಪ್ರೈಟು, ಕೊಕೋ ಕೋಲಾ ಅದೆಲ್ಲ ನಂಗೆ ಇಷ್ಟನೇ ಆಗಲ್ಲ. ಒಬ್ರೊಬ್ರಿಗೆ ಅದು ತುಂಬ ಇಷ್ಟ ಆಗುತ್ತೆ. ಸೊ ನನಗೆ ಇದೇ ಇಷ್ಟ. ನಿಮಗೆಲ್ಲ ಯಾವ್ದು ಇಷ್ಟ ಅಂತ ನನಗೆ ಕಾಮೆಂಟ್ ಮಾಡಬೇಕಾಯ್ತಾ? ಆವಾಗ ಅನ್ಕೋಬೇಡಿ, ಇವ್ರಿಗೇನು ಹೇಳೋದು, ಏನು ಮನೆಗೆ ಪಾರ್ಸೆಲ್ ಕಳಿಸ್ಬಿಡ್ತಾಳ ಅಂತ. ಕಳಿಸ್ತೀನಿ, ಇನ್ನು ನೀವು ಚೆನ್ನಾಗಿ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಳಿಸ್ತೀನಿ ಪಕ್ಕ, ಆಯಿತಾ? ಜ್ಯೂಸ್ ಸಾಂಗಲ್ಲಿ ಒಂದು ಟ್ರೆಂಡ್ ಆಗಿತ್ತು, ಜ್ಯೂಸ್ ಕುಡಿತೀಯಾ ನೆನಪಾಯ್ತಾ ಆ ಸಾಂಗು? ಟ್ರೆಂಡಿಂಗಲ್ಲಿ ಇದ್ದಾಗ ಬರೀ ಅದೇ ಓಡುತ್ತೆ. ಅದೇನಾದ್ರು ನೆಕ್ಸ್ಟ್ ಸಾಂಗ್ ಯಾವ್ದಾದ್ರು ಇಟ್ಟಾದರೆ ಆ ಸಾಂಗ್ ಇರೋದೇ ಇಲ್ಲ ಅಲ್ವಾ? ಅವಾಗ ತುಂಬ ಟ್ರೆಂಡ್ ಆಗಿತ್ತು ಆ ಸಾಂಗು, ಜ್ಯೂಸ್ ಕುಡಿತ್ಯಾ ಅಂತ. ಓಕೆ, ಈ ಬಿಸಿಲಿಗೆ ತಣ್ಣಗೆ ಜ್ಯೂಸ್ ಕುಡಿದ್ರೆ ಎಷ್ಟು ನೆಮ್ಮದಿ ಅನ್ಸುತ್ತಲ್ಲ. ಓಕೆ, ನೋಡೋಣ ಇನ್ನು ಯಾವಾಗ ಕಂಟಿನ್ಯೂ ಮಾಡ್ತೀನೋ ವ್ಲಾಗ್ ಗೊತ್ತಿಲ್ಲ. ಇನ್ನು ತಿರ್ಗಾ ಹೋಗ್ಬೇಕು ನಾನು. ತಿರ್ಗಾ ನಮ್ಮಮ್ಮನ ಮನೆಗೆ ಬಂದೆ.
ಬಾಯ್ ಬರ್ಕಂಡಿ.
<laughs> ಏನ್ ಮಾಡ್ತಿದ್ಯಾ?
ಟೀಗೆ ಇಟ್ಟಿದ್ದೀನಿ.
ಟೀ. ಅಡುಗೆ ಎಲ್ಲ ಮಾಡ್ಬಿಟ್ಟವ್ರೆ ಎಷ್ಟು ಬೇಗ.
ಸಾಂಬಾರು ಆಯಿತು, ಬೇಳೆ ಸಾಂಬಾರ್, ದಾಲ್,
ದಾಲ್ ದಾಲ್. ಏನ್ ದಾಲಮ್ಮ ಇದು?
ಹೆಸರುಬೇಳೆ ದಾಲ್.
ಹೆಸರುಬೇಳೆ ದಾಲ್. ನೀನೇ ಮಲ್ಕೊಂತೀನಿ ಅಂತ ಹೇಳ್ಬಿಟ್ಟು ಅಡುಗೆ ಎಲ್ಲ ಮಾಡ್ಬಿಟ್ಟಿದ್ಯಾ? ನಾನು ಹೋಗಿ ಏನು ಮಾಡಿಲ್ಲ ಗೊತ್ತಾ?
ಮಲಗಿದ್ದೆ ಮಲಗಿದ್ದೆ ಕಣೆ.
ಹ್ಮ್
ಆಮೇಲೆ ಯೋಚನೆ ಮಾಡಿದೆ, ಓ ಇದು ಯಾಕೋ ಮಲಗಿದ್ರೆ ನಾನು ಮಲಗಿಸ್ಬಿಡುತ್ತೆ ಅಂದ್ಬಿಟ್ಟು ಎದ್ದು ದೇವ್ರ ಸಾಮಾನೆಲ್ಲ ಇಳಿಸಿ
ಹ್ಮ್ ಹ್ಮ್
ಎಲ್ಲ ಇದು ಮಾಡಿ ಮೈ ತೊಳ್ಕೊಂಡು.
ಮಲಗಿದ್ರೆ ಅಷ್ಟೇ ಕತೆ. ಹೆಂಗೋ ಬಟ್ಟೆ ಎಲ್ಲ.
ಏನೋ ಒಂದು ರೆಸಿಪಿ ಮಾಡ್ತವ್ರೆ, ಅದನ್ನು ನಾನು ತೋರಿಸಲ್ಲ. ಯಾಕಂದರೆ ನನ್ನ ವೀಡಿಯೋದಲ್ಲಿ ಬರೀ ಅದೇ ಹೇಳೋದಾಗೋಗೈತಮ್ಮ.
ಏನು?
ಇದೇ ಇವಾಗ ಮಾಡ್ತಾ ಇದೆಯಲ್ಲ, ಬರೀ ಅದೇ ನಾನು ಹೇಳೋದಾಗೋಗೈತೆ. ಎರಡು ಸತಿ ಹೇಳಿದ್ದೀನಿ ವೀಡಿಯೋದಲ್ಲಿ. ಅದಕ್ಕೆ ಈ ವಿಡಿಯೋನ ಇಲ್ಲಿ ಏನು ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.